ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, SSLC ತೃತೀಯ ಭಾಷೆ ಹಿಂದಿಯಲ್ಲಿ FA 3ರ ಮತ್ತೊಂದು ಪ್ರಶ್ನೆ ಪತ್ರಿಕೆ ವಿಡಿಯೋಗೆ ನಿಮಗೆ ಸ್ವಾಗತ. ಆಲ್ರೆಡಿ ಫಸ್ಟ್ ಒಂದು ವಿಡಿಯೋ ಹಾಕಿದ್ದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಮತ್ತು ಈ ಕ್ವಶನ್ ಪೇಪರ್ ಕೂಡ ಕೆಲವು ಶಾಲೆಗಳಲ್ಲಿ ಕೊಟ್ಟರು ಕೂಡ ಕೊಡ್ಬೋದು. ಬಟ್ ಕ್ವಶನ್ಸ್ ಭಾಳ ತುಂಬಾ ಇಂಪಾರ್ಟೆಂಟ್ ಇದ್ದಾವೆ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಆಲ್ರೆಡಿ ಎಲ್ಲ ಸಬ್ಜೆಕ್ಟಲ್ಲಿ ವಿಡಿಯೋಗಳು ಇದ್ದಾವೆ. FA 3ದು ಜಸ್ಟ್ ನೋಡಿ, ಇಂಪಾರ್ಟೆಂಟ್ ಕ್ವಶನು ಮತ್ತು ನಿಮಗೆ ಪ್ಯಾಟರ್ನ್ ಕೂಡ ಏನಾಗ್ತದಪ್ಪ ಅಂದ್ರೆ ಗೊತ್ತಾಗ್ತದೆ. ಸೊ ಪ್ರಶ್ನೆ ಪತ್ರಿಕೆ ಶುರು ಮಾಡ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಫಸ್ಟ್ ಎರಡು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಮೊದಲ ಪ್ರಶ್ನೆ, ಆಪ್ಕಿ ಚಪ್ಪಲಿ ಕೋಯಿ ಪಹನ್ ಗಯಾ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಅಂತ ಕೇಳಿದರು. ಸೊ ಯಾವುದರಲ್ಲಿ ಇಲ್ಲಿ ಈ ವಾಕ್ಯದಲ್ಲಿ ಪ್ರಯೋಗವಾಗಿರ್ತಕ್ಕಂಥ ಲೇಖನ ಚಿಹ್ನೆಗಳನ್ನು ಕೇಳಿದರು. ಎ ಪೂರ್ಣ ವಿರಾಮ, ಬಿ ಯೋಜಕ ಚಿಹ್ನ, ಸಿ ಪ್ರಶ್ನೆ ಚಿಹ್ನ, ಡಿ ಅರ್ಧ ವಿರಾಮ. So the right answer is option C ಪ್ರಶ್ನೆ ಚಿಹ್ನ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಎರಡನೇ ಪ್ರಶ್ನೆ, ಪಾಸ್ ಕಾ ವಿಲೋಮ್ ಶಬ್ದ ಹೇ ಅಂತ ಕೇಳಿದರು. ಎ ನಜ್ದೀಕ್, ಬಿ ದೂರ್, ಸಿ ಸಾಮನೆ, ಡಿ ಬಾಹರ್ ಇದೆ. ಸೊ ಪಾಸದ ಏನಾಗ್ತದಪ್ಪ ಅಂದರೆ ವಿಲೋಮ ಶಬ್ದ ಆಪ್ಷನ್ ಬಿ ದೂರ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಇನ್ನು ಸಂಬಂಧೀಕರಣ ಇದ್ದಾವೆ. ಮೂರನೇ ಪ್ರಶ್ನೆ ಇತ್ತು, ಬಿಸ್ತರ್ ಕೆ ನೀಚೆ ದಬಾಯ ನೈ ಚಪ್ಪಲೆ ಸಿರ್ ಕೆ ನೀಚೆ ದಬಾಯ ಅಂತ ಕೇಳಿದರು. ರಾತ್ ಕೆ ಪಹನನೆ ಕೆ ಕಪಡೆ ಅನ್ನೋದನ್ನು ಬರಿಬಹುದು. ನಾಲ್ಕನೇ ಪ್ರಶ್ನೆ, ಸಕ್ಸೇನಾ ಪರಿವಾರ ಕಾ ರೋಬೋಟ್ ರೋಬೋನಿಲ್, ಶರ್ಮಾ ಪರಿವಾರ ಕಾ ರೋಬೋಟ್ ಕೇಳಿದರು. ಸೊ ಶರ್ಮಾ ಪರಿವಾರದ ರೋಬೋಟ್ ಏನಾಗ್ತದಪ್ಪ ಅಂದ್ರೆ ರೋಬೋದೀಪ್ ಆಗ್ತದೆ. ಇನ್ನು ಒಂದು ಅಂಕದಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಎರಡು ಪ್ರಶ್ನೆಗಳನ್ನ ನೀವೇನು ಮಾಡ್ಬೋದು, ಈ ಪ್ರಶ್ನೆಗಳನ್ನ ಒಂದೊಂದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನ ಬರಲಿಕ್ಕೆ ಕೇಳಿದರು. ದೋಸ್ತೋ ಕಿ ಮುಲಾಕಾತ್ ಸಬ್ಸೆ ಪಹಲೆ ಕಿಸ್ಸೆ ಹುಯಿ ಅಂತ ಕೇಳಿದ್ದಾರೆ. ಸೊ the answer is ದೋಸ್ತೋ ಕಿ ಮುಲಾಕಾತ್ ಸಬ್ಸೆ ಪಹಲೆ ಹಾತಿ ಸೆ ಹುಯಿ. ಆರನೇ ಪ್ರಶ್ನೆ, ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ ಧನ ಹೇ ಅಂತ ಕೇಳಿದ್ದಾರೆ. ಸೊ ಸಮಯ ಈಶಿಕಾ ದಿಯಾ ಹುವಾ ಅನುಪಮ ಧನ ಹೇ ಅಂತ ಬರೆದ್ರೆ ಸಾಕು. ಇನ್ನು ಎರಡು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ. ಸೊ ಒಂದೊಂದಕ್ಕೆ ಎರಡು ಅಂಕ, ಟೋಟಲ್ 4 ಮಾರ್ಕ್. ಪ್ರಶ್ನೆ 7, ಲೇಖಕ್ ನೆ ಪಹನನೆ ಕೆ ಕಪಡೆ ಲೇಖಕ್ ನೆ ಕಮರಾ ಛೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಲಿಯಾ ಸಮझाइए ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನು ಬರಿಬೋದಪ್ಪ ಅಂತಂದ್ರೆ, सम्मेलन में लेखक की चप्पलें, चादरें, कंबल, धूप का चश्मा सभी चोरी हो गए थे। कई चीज़ें एक एक कर चोरी में चली गई थी। कमरे का ताला तक चोरी हो गया। वे स्वयं को असुरक्षित महसूस कर रहे थे। लेखक ने सोचा कि यदि वे वहीं रुकेंगे तो उन्हें भी चुरा लिया जाएगा, इसलिए लेखक ने कमरा छोड़कर जाने का निर्णय लिया ಅಂತ ಬರೆದ್ರೆ ಸಾಕು. ಇನ್ನು ಮುಂದಿನ ಪ್ರಶ್ನೆ, ಲಾಲಿಮ್ ಔರ್ ಕಿಂಚ ಲಾಲಿದಾಮ್ ಜಂಗಲ್ ಕಿ ಓರ್ ಕ್ಯೂ ಚಲ್ ಪಡೆ ಅಂತ ಕೇಳಿದರು. ಸೊ ಆನ್ಸರ್ ಏನಿತ್ತಪ್ಪ ಅಂದ್ರೆ, आदिवासी दोस्त मकान बनाना चाहते थे। किंद्रू लालिम और किंचा लालीराम ने तय किया कि वे मकान बनाएंगे। पशुओं से यानी जानवरों से मकान बनाने का तरीका समझाने के लिए, जानने के लिए वे दोनों जंगल की ओर चल पड़ते हैं, परंतु वे नहीं जानते थे कि मकान कैसे बनाया जाते हैं, इसलिए वे जंगल की ओर चल पड़े ಅಂತ ಬರೆದ್ರೆ ಸಾಕು. ಇಲ್ಲ 3 ಮಾರ್ಕ್ಸದು ಟೋಟಲ್ 2 ಕ್ವಶನ್ಸ್ ಇದ್ದಾವೆ. ಈಚ ಕ್ವಶನ್ ಕ್ಯಾರಿ 3 ಮಾರ್ಕ್. ಸೊ ಟೋಟಲ್ ಇಲ್ಲಿ 6 ಅಂಕಗಳನ್ನು ನೀವು ಪಡಿತೀರಿ. ಪ್ರಶ್ನೆ 9, ಸಮಯ ಬಹುತ್ ಅನ್ಮೋಲ್ ಹೇ ಕವಿತಾ ಕೆ ಆಧಾರ ಪರ್ ಸ್ಪಷ್ಟ ಕೀಜಿಯೇ ಅಂತ ಕೇಳಿದರು. ಸಮಯ ಬಹುತ್ ಅನ್ಮೋಲ್ ಹೇ, समय अत्यंत मूल्यवान है, समय का महत्व धन से भी ज़्यादा है, बीता हुआ समय वापस नहीं मिलता, समय को व्यर्थ जाने नहीं देना चाहिए, ईश्वर द्वारा मनुष्य को प्राप्त अनुपम धन है, समय का सदुपयोग करने वाला को ही सफलता प्राप्त होती है ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ ಕ್ವಶನ್ ಏನಿತ್ತಪ್ಪ ಅಂತಂದ್ರೆ 3 ಮಾರ್ಕ್ಸಲ್ಲಿ ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ ಅಂತ ಕೇಳಿದ್ದಾರೆ. ಇಲ್ಲಿ सुबह नाश्ता कराने के लिए, मेहमानों के स्वागत में द्वार खोलने के लिए, घर के छोटे बच्चों को कहानियाँ सुनाने के लिए, नाती पोतों का होमवर्क कराने के लिए और वर्ड प्रोसेसर का काम संभालने के लिए. ಇವು 2 ಪಾಯಿಂಟ್ಸ್ ಇಂಪಾರ್ಟೆಂಟ್ ಇದಾವೆ. ಸೊ ಇವು ಬರಿಬೇಕು. ಅದ್ರ ಜೊತೆ ಇವುಗಳನ್ನು ಕೂಡ ಬರೆದ್ರೆ ಏನು ಅಡ್ಡಿ ಇಲ್ಲ. ಆಮೇಲೆ ಇದು ಶರ್ಮಾ ಪರಿವಾರಕ್ಕೆ ಇದೆ. शाम को परिवार के कुत्ते शेरू को घुमाने ले जाया करते थे। रोबोनिल सक्सेना परिवार के सभी लोगों का काम करता था। धीरज सक्सेना को बुद्धिमान रोबोट की ज़रूरत थी, इसलिए सक्सेना परिवार रोबोनिल को पाकर बहुत खुश हो गए ಅಂತ ಬರೆದ್ರೆ ಸಾಕು. ಲಾಸ್ಟ್ ಒಂದು ನಿಮಗೆ छुट्टी ಪತ್ರ ಕೇಳಿದ್ದಾರೆ 4 ಮಾರ್ಕ್ಸಲ್ಲಿ. ಏನಿದೆ ಅಂದರೆ, कोई सकारण देते हुए 2 दिन की छुट्टी के लिए अपने प्रधान अध्यापक जी के नाम एक छुट्टी ಪತ್ರ ಲಿಖಿ ಅಂತ ಕೇಳಿದರು. ಫಸ್ಟ್ ಬರಿಬೇಕಾದ್ರೆ ಈ ಕಡೆ ದಿನಾಂಕ ಬರಿತೀರಿ. ಸೊ ಯಾವ ಡೇಟ್ ಎಕ್ಸಾಮ್ ಇದೆ ಅದನ್ನು ಬರೀರಿ. ಪ್ರೇಷಕಿದ ನಿಮ್ಮ ಹೆಸರು, ನಿಮ್ಮ ತರಗತಿ, ನಿಮ್ಮ ಶಾಲೆ ಹೆಸರು, ಊರನ್ನು ಬರೀರಿ. ಸೇವಾ ಮೇ ಕೇಳಿದರೆ ಯಾರಿಗೆ ಬರಿ ಅಂದಿದ್ದಾರೆ? ಪ್ರಧಾನಾಧ್ಯಾಪಕದ. ಸೊ ಪ್ರಧಾನಾಧ್ಯಾಪಕದ ಬರೀರಿ, ನಿಮ್ಮ ಶಾಲೆ ಹೆಸರು, ಊರನ್ನು ಬರೀರಿ. ಆಯಿತು. ಆಮೇಲೆ ಇದು ಸೇಮ್ ಆದರಣೀಯ ಮಹೋದಯ ಅನ್ನೋದನ್ನು ನೀವೇನು ಮಾಡಬೇಕು, ಬರಿಬೇಕು. ಏನಿದೆ, ಎಷ್ಟು ದಿನದ छुट्टी ಕೇಳಿದರು? 2 ದಿನ ಇದೆ. ಜಸ್ಟ್ ಇಲ್ಲಿ ಏನು ಮಾಡಬೇಕು, ವಿಷಯ ಬರೋದು 2 ದಿನ ಕಿ छुट्टी ಮಾಂಗ್ತೆ ಹುಯಿ. ಆಮೇಲೆ ಉಪಯುಕ್ತ ವಿಷಯ ಇದೆ, ಮೇಲೆ ಗೊತ್ತಿರ್ಬೋದು ನಿಮಗೆ 5/1/2025 ಅಂತ ತಾರೀಕಿತ್ತು. ಸೊ 2 ದಿನ ಅಂತಂದ್ರೆ ಅವು ಏನು ಮಾಡಿದ್ದಾನೆ, 7 ದಿನ, ಒಂದಿನ ಅಡ್ವಾನ್ಸ್ ರಜೆ ಚೀಟಿ ಕೊಟ್ಟಿದ್ದಾರೆ. 7 ಮತ್ತು 8 ಅಂತ 2 ಡೇಸ್ ಮಾಡಿದ್ದಾರೆ. ಸೊ ಅಲ್ಲಿ ಕಾರಣನೂ ಏನಿದೆ, ಮೈ ಬಿಮಾರ್ ಹೂ. ಓಕೆ, ಅಂದರೆ ಹೇಗೆ ಬರ್ದಿದ್ದಾರೆ ಅಂದರೆ, उपयुक्त विषय के अनुसार आपसे निवेदन है कि मैं बीमार हूँ, इसलिए मुझे दिनांक 7/1/2025 से दिनांक 8/1/2025 तक 2 दिन की छुट्टी देने की कृपा करें, ಧನ್ಯವಾದ ಅಂತ ಬರೀರಿ. ಸ್ಥಳ ಮಾನ್ವಿ, ದಿನಾಂಕ ಇದೆ. ಆಮೇಲೆ ಈ ಕಡೆ ಆಪ್ಕ ಆಜ್ಞಾಕಾರಿ ಛಾತ್ರ ಛಾತ್ರ ನಿಮ್ಮ ಹೆಸರನ್ನು ಬರೆದ್ರೆ ಈ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟೊಂದು ಮಾಡೆಲ್ ಕ್ವಶನ್ ಪೇಪರ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಖಂಡಿತವಾಗಿ ಇದು ಇಂಪಾರ್ಟೆಂಟ್ ಅದ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಾಯ್.